ನಮಸ್ಕಾರ, ಈ yellapur Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ yellapur Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಪತಂಜಲಿ ಯೋಗ ಸಮಿತಿ ಹಾಗೂ ವಿವಿಧ ಸಂಘಟನೆಗಳ ಆಶ್ರಯದಲ್ಲಿ ರಥಸಪ್ತಮಿಯ ನಿಮಿತ್ತ ಯಲ್ಲಾಪುರ ಪಟ್ಟಣದ ನಾಯಕನಕೆರೆಯ ಶಾರದಾಂಬಾ ದೇವಸ್ಥಾನದಲ್ಲಿ ಮಂಗಳವಾರ ಬೆಳಿಗ್ಗೆ ಸಾಮೂಹಿಕ ಸೂರ್ಯ ನಮಸ್ಕಾರ ಕಾರ್ಯಕ್ರಮ ನಡೆಯಿತು. ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಪರಮಪೂಜ್ಯ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರು ಸಾಮೂಹಿಕ ಸೂರ್ಯ ನಮಸ್ಕಾರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಆಶೀರ್ವಚನ ನೀಡಿದರು.
ಶ್ರೀಮದ್ ಗಂಗಾಧರ ಸರಸ್ವತಿ ಸ್ವಾಮೀಜಿ ಕಿ ಮಹಾಸ್ವಾಮಿಗಳು ಆಗಮಿಸ್ತಾ ಇದ್ದಾರೆ.
ಭೂतं राजसं देवतानां
ದಯವಿಟ್ಟು ಎಲ್ಲರೂ ಗೌರವಪೂರ್ವಕವಾಗಿ ಅವರನ್ನು ಸ್ವಾಗತಿಸಬೇಕಂತ ಕೇಳ್ತೇನೆ.
अग्नेन सुपथाराये अस्मान् विश्वानि देव वयुनानि विद्वान् युजोध्यस्मज्जुहुराणमेनः भूयिष्ठान्ते नम उक्तिं विधेम। उद्दीप्यस्व जातवेदोपघ्नं निरृतिं मम पशूगुश्च मह्यमावह जीवनं च दिशो दिशा। आदौ स्वरः प्रोक्तो वेदान्ते च प्रतिष्ठितः तस्य प्रकृतिलीनस्य यः परः स महेश्वरः। गुरवे सर्वलोकानां भिषजे भवरोगिणां निधये सर्वविद्यानां दक्षिणामूर्तये नमः। इदं फलं मया देव स्थापितं पुरतस्तव तेन मे सुफलावाप्तिर्भवेज्जन्मनि जन्मनि। श्रीगुरुभ्यो नमः। फलं समर्पयामि।
ಧ್ಯೇಯಃ ಸದಾ ಸವಿತೃಮಂಡಲಮಧ್ಯವರ್ತಿ ನಾರಾಯಣಃ ಸರಸಿಜಾಸನಸನ್ನಿವಿಷ್ಟಃ ಕೇಯೂರವಾನ್ ಮಕರಕುಂಡಲವಾನ್ ಕಿರೀಟಿ ಹಾರಿ ಹಿರಣ್ಮಯವಪುರ್ಧೃತಶಂಖಚಕ್ರಃ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ರಥಸಪ್ತಮಿಯ ಸೂರ್ಯೋದಯದ ವೇಳೆಯಲ್ಲಿ ಸೂರ್ಯ ನಮಸ್ಕಾರ ಅತ್ಯಂತ ಪ್ರಶಸ್ತವಾದದ್ದು. ನಮ್ಮ ಮೊದಲಿನ ಆಲೋಚನೆಯಂತೆ ನಾವು ನಿಮ್ಮ ಜೊತೆ ಒಂದು ಹನ್ನೆರಡು ಸೂರ್ಯ ನಮಸ್ಕಾರ ಮಾಡಬೇಕು ಅಂದ್ಕೊಂಡಿದ್ವಿ. ಆದರೆ ಇವತ್ತು ನಮ್ಮ ಸಮಯ ಸರಳ ಸ್ವಲ್ಪ ಬದಲಾಗಿದ್ದರಿಂದ ಮೊದಲೇ ಮಾಡ್ಕೊಂಡು ಬಂದ್ಬಿಟ್ಟಿದ್ದೇವೆ. ನೀವು ನಿಮ್ಮ ಉಳಿದ ನಮಸ್ಕಾರ ಪೂರ್ತಿ ಮಾಡ್ತೀರಿ ನೂರ ಎಂಟು.
ಬೆಳಗಿನ ವೇಳೆ ಇವತ್ತು ಸೂರ್ಯ ನಮಸ್ಕಾರ ತುಂಬ ಪ್ರಶಸ್ತವಾದದ್ದು. ಯಾಕಂದರೆ ಸೂರ್ಯನ ಉದಯದ ಆರಂಭದ ಕಿರಣಗಳಲ್ಲಿ ಅದ್ಭುತವಾದ ಶಕ್ತಿ ಇರ್ತದೆ. ಅದನ್ನು ನಾವು ಪಡೆಯಬೇಕು ಅಂತಿದ್ದರೆ ಆ ವೇಳೆಯಲ್ಲಿ ಕನಿಷ್ಠ ಎಚ್ಚರಿಕೆಯಿಂದಾದರೂ ಇರಬೇಕು. ಸೂರ್ಯ ನಮಸ್ಕಾರ ಮಾಡಿದ್ರಂತೂ ಇನ್ನೂ ಕೂಡ ಶ್ರೇಷ್ಠ. ಜಗತ್ತಿಗೆ ಶಕ್ತಿಯನ್ನು ನಿರಂತರ ಕೊಡುವ ಅನಂತ ಶಕ್ತಿಯ ಖನಿ ಸೂರ್ಯ. ಅವನು ಕೊಡುವ ಶಕ್ತಿಗಳು ಅನೇಕ ಮತ್ತು ಅನಂತ. ಅನೇಕ ಶಕ್ತಿಗಳು ಅಂದರೆ ಮೊಟ್ಟ ಮೊದಲನೇದಾಗಿ ನಮ್ಮೆಲ್ಲರ ಉಸಿರಾಟ, ಅದರ ಮೂಲ ಶಕ್ತಿ ಅವನೇ. ಬರೀ ಗಾಳಿ ಮಾತ್ರ ಅಲ್ಲ ಉಸಿರಾಟ ಅಂದರೆ, ಅದರೊಳಗೆ ಜೀವಶಕ್ತಿ ಇದೆ, ಜೀವ ಚೈತನ್ಯ ಇದೆ ಅದರೊಳಗೆ. ಹಾಗಾಗಿ ಅವನು ಪ್ರಾಣ ಪ್ರಜಾನಾಂ ಉದಯತ್ತೇಷ ಸೂರ್ಯ ಅಂತ ಉಪನಿಷತ್ತು ಹೇಳ್ತದೆ. ಎಲ್ಲ ಜೀವಗಳ ಪ್ರಾಣ ಅವನು ಅಂತ. ಯಾಕಂದರೆ ನಮ್ಮೆಲ್ಲರ ಒಳಗೆ ನಮ್ಮೆಲ್ಲರ ಒಳಗಿರುವ ಪ್ರಾಣದ ಜೀವಶಕ್ತಿ ಮೂಲ ಶಕ್ತಿ ಅವನು. ಹಾಗಾಗಿ ನಮಗೆಲ್ಲರಿಗೂ ಜೀವಶಕ್ತಿಯನ್ನು, ಪ್ರಾಣಶಕ್ತಿಯನ್ನು ಕೊಡ್ತಾ ಇದ್ದಾನೆ. ಹಾಗೆ ಸೂರ್ಯನ ಬೆಳಕಿನಲ್ಲಿ ವಿಟಮಿನ್ ಡಿ ಅನ್ನುವ ಒಂದು ಪೋಷಕಾಂಶ ಇರ್ತದೆ. ಸುಮ್ಮನೆ ಸೂರ್ಯನ ಬೆಳಕಿನಲ್ಲಿ ಸ್ವಲ್ಪ ಹೊತ್ತಿದ್ರೂ ಸಹ ಅದು ಬರ್ತದೆ. ಅದಕ್ಕೆ ಏನನ್ನು ಕೊಡಬೇಕಾಗಿಲ್ಲ, ಏನನ್ನು ತಿರಬೇಕಾಗಿಲ್ಲ. ಮತ್ತು ನಿರಂತರ ಕೊಡ್ತಾ ಇರ್ತಾನೆ. ಇದು ಇನ್ನೊಂದು ಶಕ್ತಿ, ಅವನು ಕೊಡೋ ಇನ್ನೊಂದು ಶಕ್ತಿ. ನಮ್ಮೆಲ್ಲರ ಮನೆಯಲ್ಲಿ ಸೌರಶಕ್ತಿಯ ವಿದ್ಯುತ್ ಇರ್ಬೋದು ಅಥವಾ ನೀರು ಕಾಯಿಸುವ ಯಂತ್ರ ಇರ್ಬೋದು, ಅದೊಂದು ರೀತಿಯ ಸೌರಶಕ್ತಿ. ಹೀಗೆ ಇನ್ನೂ ಅನೇಕ ಶಕ್ತಿಗಳು ಅವನಲ್ಲಿ ಇದ್ದಾವೆ. ಹಾಗೆ ಅನೇಕ ಶಕ್ತಿಗಳು, ಆ ಎಲ್ಲ ಶಕ್ತಿಗಳು ಅನಂತ, ಮತ್ತೆ ಅದಕ್ಕೆ ಕೊನೆ ಇಲ್ಲ, ಯಾರೂ ಅದನ್ನು ಖರ್ಚು ಮಾಡಲಿಕ್ಕೆ ಬರೋದಿಲ್ಲ. ಅಂಥ ಒಂದು ಅನಂತ ಅನೇಕ ಶಕ್ತಿಗಳ ಖನಿ ಸೂರ್ಯ. ಅವನನ್ನು ನಾವು ನಮಸ್ಕರಿಸಲೇಬೇಕು. ಯಾಕಂದ್ರೆ ಅವನಿಂದ ಏನೆಲ್ಲ ಪಡಿತಾ ಇದ್ದೇವೆ.
ನಾವು ತಿನ್ನುವ ಸಸ್ಯಾಹಾರದಲ್ಲಿ ಅವನ ಅನುಗ್ರಹ ಇದೆ. ಪ್ರತಿಯೊಂದು ಸಸ್ಯವೂ ಸೂರ್ಯನ ಬೆಳಕಿನಿಂದಲೇ ತನ್ನ ದ್ಯುತಿ ಸಂಶ್ಲೇಷಣ ಕ್ರಿಯೆಯನ್ನು ಮಾಡ್ತಾ ಇರ್ತದೆ. ಹಾಗಾಗಿ ನಮ್ಮ ಆಹಾರದ ಬಗ್ಗೆ ಕೂಡ ಅವನ ಅನುಗ್ರಹ ಇದೆ. ಹೀಗಾಗಿ ಅವನ ಅನುಗ್ರಹ ನಮಗೆ ಪಡಿತಾ ಇರೋದ್ರಿಂದ ನಾವು ಅವನ ನಮಸ್ಕಾರ ಮಾಡಲೇಬೇಕು. ಸೂರ್ಯ ನಮಸ್ಕಾರ ಎಂದು ಎರಡು ಪ್ರಯೋಜನ. ಒಂದು ಆರೋಗ್ಯ, ಇನ್ನೊಂದು ಪುಣ್ಯ. ಆಸನೇನು ರುಜಂ ಭಂತಿ ಎಂದು ಯೋಗಶಾಸ್ತ್ರ ಹೇಳ್ತದೆ. ಪ್ರತಿನಿತ್ಯ ಯೋಗಾಸನ ಮಾಡ್ತಾ ಇದ್ದವನು ರೋಗವನ್ನು ಗೆಲ್ತಾನೆ ಅಂತ. ರೋಗ ಬರದೇ ಇದ್ದವರು, ಈಗಾಗಲೇ ಬರದೇ ಇದ್ದವರು ಅದನ್ನು ಮಾಡ್ತಾ ಇದ್ದರೆ ರೋಗ ಬರದೇ ಇರುವಾಗ ತಡೆಯಬಹುದು. ಅಥವಾ ರೋಗ ಸ್ವಲ್ಪ ಇದ್ದವರು ಮಾಡಿದರೆ ಅದನ್ನು ಸಂಪೂರ್ಣ ಗುಣಪಡಿಸ್ಕೋಬಹುದು. ರೋಗ ಸ್ವಲ್ಪ ಜಾಸ್ತಿ ಇದ್ದರೆ ಮಾಡಿ ರೋಗವನ್ನು ಕಡಿಮೆ ಮಾಡ್ಕೋಬಹುದು. ಹಾಗಾಗಿ ಆಸನೇನ ರುಜಂ ಭಂತಿ ಅಂತ ಮಾತು ಉಪನಿಷತ್ತಲ್ಲೂ ಬರ್ತದೆ ವಾಕ್ಯ. ಇದು ಒಂದು ಪ್ರಯೋಜನ ಆದರೆ ಸೂರ್ಯ ನಮಸ್ಕಾರದಿಂದ. ಇನ್ನೊಂದು ಪ್ರಯೋಜನ ಪುಣ್ಯ. ಯಾಕಂದ್ರೆ ಅವನಲ್ಲಿ ಪರಮಾತ್ಮನಿದ್ದಾನೆ. ಸೂರ್ಯ ಆತ್ಮ ಜಗತ ತಸ್ಥುಷಶ್ಚ ಅಂತ ಹೇಳ್ತಾರೆ. ಹಾಗೆ ಅವನಲ್ಲಿ ಪರಮಾತ್ಮರಿರುವುದನ್ನು ಶ್ಲೋಕದಲ್ಲಿ ನಾವು ಹೇಳ್ತಾ ಇರ್ತೀವಿ. ಧ್ಯೇಯ ಸದಾ ಸವಿತೃಮಂಡಲ ಮಧ್ಯವರ್ತಿ ನಾರಾಯಣ ಸರಸಜಾಸನ ಸನ್ನಿವಿಷ್ಟ ಅಂತ. ಆದ್ದರಿಂದ ಜಗತ್ತಿನ ಒಡೆಯ ಅಲ್ಲಿದ್ದಾನಾದ್ದರಿಂದ ಅವನಿಗೆ ನಮಸ್ಕರಿಸುವುದರಿಂದ ಪುಣ್ಯದ ಪ್ರಾಪ್ತಿ, ಪಾಪದ ಕ್ಷಯ ಕೂಡ ಇದೆ. ಶಂಕರ ಭಗವತ್ಪಾದರು ಸ್ತೋತ್ರದಲ್ಲಿ ಹೇಳ್ತಾರೆ, ಪಾಪವನ್ನು ನಿವಾರಿಸುವ ಉಪಾಯಗಳಲ್ಲಿ ನಮಸ್ಕಾರ ಅತ್ಯಂತ ಶ್ರೇಷ್ಠವಾದದ್ದು ಅಂತ. ಹಾಗಾಗಿ ಪಾಪದ ಪರಿಹಾರ, ಪುಣ್ಯ ಪ್ರಾಪ್ತಿ ಇದೊಂದು ಅದೃಷ್ಟ ಫಲ ಆದರೆ, ಆರೋಗ್ಯ ಪ್ರಾಪ್ತಿ ಇದು ಅದೃಷ್ಟ ಫಲ, ಎಲ್ಲರಿಗೂ ಗೋಚರಿಸುವ ಫಲ. ಅದರಿಂದ ಎರಡೂ ಪ್ರಯೋಜನ ಇರೋದ್ರಿಂದ ಅವನ ನಮಸ್ಕಾರವನ್ನು ದಿನಾಲೂ ಮಾಡಬೇಕು. ಈ ದಿನ ರಥಸಪ್ತಮಿ ದಿವಸ ಅದು ವಿಶೇಷ. ನಮ್ಮ ಒಂದು ಕಳಕಳಿ ಸಂದರ್ಭದಲ್ಲಿ ಅಂತಂದರೆ, ರಥಸಪ್ತಮಿ ದಿವಸ ಈ ರೀತಿ ಸಾಮೂಹಿಕ ಸೂರ್ಯ ನಮಸ್ಕಾರ ಮಾಡುವ ಪದ್ಧತಿ ಎಲ್ಲ ದೇವಸ್ಥಾನಗಳಲ್ಲೂ ಬರಬೇಕು, ಎಲ್ಲ ಊರಿನ ಎಲ್ಲ ದೇವಸ್ಥಾನಗಳಲ್ಲೂ ಬರಬೇಕು. ಇತ್ತೀಚೆಗೆ ದಿನಾಲೂ ವರ್ಷದಿಂದ ವರ್ಷಕ್ಕೆ ಒಂದೊಂದು ದೇವಸ್ಥಾನಕ್ಕೆ ಅದು ವಿಸ್ತರಿಸ್ತಾ ಇದೆ. ಆದರೂ ತುಂಬ ದೇವಸ್ಥಾನಗಳು ಇನ್ನೂ ಆಗ್ತಾ ಇಲ್ಲ. ಬೆಳಗಿನ ವೇಳೆ ದೇವರ ದರ್ಶನ, ಸೂರ್ಯ ನಮಸ್ಕಾರ, ಹೀಗಾಗಿ ಎಲ್ಲ ದೇವಸ್ಥಾನಗಳಲ್ಲೂ ಅದು ಬರುವಂತಾದರೆ ದೇವಸ್ಥಾನಗಳ ವಾತಾವರಣ ಸುಧಾರಿಸ್ತದೆ, ಜನಗಳ ಆರೋಗ್ಯ ಸ್ಥಿತಿ ಕೂಡ ಸುಧಾರಣೆ ಆಗ್ತದೆ. ಇವತ್ತಿನ ಅನೇಕ ನಮ್ಮ ಕಾಯಿಲೆಗಳಿಗೆ ಶರೀರದ ವ್ಯಾಯಾಮದ ಕೊರತೆ ಒಂದು ಮುಖ್ಯವಾದ ಕಾರಣ.
ಅನೇಕರಿಗೆ ನಿದ್ರೆ ಕೊರತೆ ರೋಗ ಇದೆ. ಅನೇಕರಿಗೆ ಶರೀರ ಅತಿಯಾಗಿ ಉಬ್ಬುದು, ಕೊಬ್ಬು ಅನ್ನುವ ರೋಗ, ಬೊಜ್ಜು ಅನ್ನುವ ಒಂದು ಸಮಸ್ಯೆ ಇದೆ. ಅನೇಕರಿಗೆ ರಕ್ತದ ಒತ್ತಡದ ಸಮಸ್ಯೆ ಇದೆ. ಅನೇಕರಿಗೆ ಸಿಹಿಮೂತ್ರ ಸಮಸ್ಯೆ ಇದೆ. ಈ ಎಲ್ಲ ರೋಗಗಳು ಈ ಎಲ್ಲ ರೋಗಗಳಿಗೆ ಕೂಡ ವ್ಯಾಯಾಮ ಉತ್ತಮ ಪರಿಹಾರ. ಹಾಗಾಗಿ ದಿನಾಲು ವ್ಯಾಯಾಮ ಮಾಡುವ ರೂಢಿಯನ್ನು ನಾವೆಲ್ಲ ತರಲೇಬೇಕಾಗಿದೆ. ಅದರಲ್ಲಿ ಸೂರ್ಯ ನಮಸ್ಕಾರ ಉಳಿದ ವ್ಯಾಯಾಮಕ್ಕಿಂತ ವಿಶೇಷ ಅಂತಂದರೆ ಅದರಲ್ಲಿ ಎರಡು ಪ್ರಯೋಜನ ಇದೆ. ಒಂದು, ವ್ಯಾಯಾಮದ ಮೂಲಕ ಆರೋಗ್ಯ, ಇನ್ನೊಂದು ಕಡೆ ಪುಣ್ಯ ಪ್ರಾಪ್ತಿ. ಹೀಗಾಗಿ ನಿತ್ಯವೂ ಸೂರ್ಯ ನಮಸ್ಕಾರ ಬಂದರೆ ಬಹಳ ಉತ್ತಮ. ಇವತ್ತಿನ ದಿವಸ ಆದರೂ ಆಗಲೇಬೇಕು. ಎಲ್ಲ ದೇವಸ್ಥಾನಗಳು ಬಂದರೆ ಅದರಿಂದ ದೇವಸ್ಥಾನದ ಪರಿಸ್ಥಿತಿ ಕೂಡ ಸುಧಾರಣೆ ಆಗ್ತದೆ, ಜನಗಳ ಆರೋಗ್ಯ, ಮನಸ್ಥಿತಿ ಕೂಡ ಸುಧಾರಣೆ ಆಗ್ತದೆ. ಇಲ್ಲಿಯ ಶಾರದಾಂಬಾ ಶಿಕ್ಷಣ ಸಂಸ್ಥೆ, ಶಾರದಾಂಬಾ ದೇವಸ್ಥಾನ, ಹಾಗೆ ನಿಮಗೆಲ್ಲರೂ ತಿಳಿದಿರುವ ಗೋವರ್ಧನ ಗೋಶಾಲೆ, ಮೂರು ಮಠದ ಅಂಗಸಂಸ್ಥೆಗಳು ಎಲ್ಲ ಪದದಲ್ಲಿ ಕೇಂದ್ರಿತ ಆಗಿದ್ದಾವೆ. ಹಾಗೆ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಒಂದು ಅಂತಾರಾಷ್ಟ್ರೀಯ ಸಮಿತಿ, ಅದರ ಶಾಖೆ ಎಲ್ಲ ಪದದಲ್ಲಿ ಹೆಚ್ಚು ಚುರುಕಾಗಿ ಕೆಲಸ ಮಾಡ್ತಾ ಇದೆ. ಬಿ ಕೆ ಭಟ್ರ ಒಂದು ಸಾರಥ್ಯ ಹಾಗೂ ಅನೇಕ ಕಾರ್ಯಕರ್ತರ ಒಂದು ಸಹಕಾರ. ಹಾಗಾಗಿ ನಿತ್ ಪ್ರತಿ ವರ್ಷವೂ ನಡೀತಾ ಇದೆ ಅನೇಕ ವರ್ಷಗಳಿಂದ. ಆದರೆ ಇಷ್ಟು ವರ್ಷ ಆದ ನಾವು ಭಾಗವಹಿಸ್ಲಿಕ್ಕೆ ಆಗಿರಲಿಲ್ಲ. ಇವತ್ತು ಒಂದು ಸ್ವಲ್ಪ ಹೊತ್ತಾದರೂ ಭಾಗವಹಿಸ್ಲಿಕ್ಕೆ ಅವಕಾಶ ಆಗಿದ್ದ ಬಗ್ಗೆ ಭಾಳ ಸಂತೋಷ. ಸೂರ್ಯ ನಮಸ್ಕಾರ ನಿರಂತರವಾಗಲಿ, ಎಲ್ಲರಿಗೂ ಮಂಗಳವಾಗಲಿ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಸಾಮೂಹಿಕ ಸೂರ್ಯ ನಮಸ್ಕಾರ ಕಾರ್ಯಕ್ರಮದಲ್ಲಿ ನೂರಾರು ಸಾರ್ವಜನಿಕರು ಪಾಲ್ಗೊಂಡಿದ್ದರು. ಜಿಎನ್ ಭಟ್ ತಟ್ಟಿಗದ್ದೆ, e-yellapur Digital News, Yellapur. Shri Siddhivinayak traders, Yellapur. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ.